ನಮಸ್ಕಾರ ಸ್ನೇಹಿತರೆ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ. ಈ ದಿನ ನಾನು ಬೆಳಗಿನ ತಿಂಡಿಗೆ ಒಂದು ಅಪರೂಪದ ತಿಂಡಿಯನ್ನು ಮಾಡ್ತಾ ಇದ್ದೇನೆ. ಎಲ್ರಿಗೂ ಗೊತ್ತಿರುವ ಹಾಗೆ ಇದು ಭತ್ತದಿಂದ ಮಾಡಿರ್ತಕ್ಕಂತಹ ಅರಳು. ಅರಳು ಅಂತ ಹೇಳಿದರೆ ದೇವರ ನೈವೇದ್ಯಕ್ಕೆಲ್ಲ ಪ್ರಸಾದಕ್ಕೋಸ್ಕರ ಮಾಡ್ತಾರಲ್ಲ ಅದು ಆ ಅರಳು. ನೋಡಲಿಕ್ಕೆ ಮಂಡಕ್ಕಿ ಥರನೇ ಕಾಣುತ್ತೆ, ಆದರೆ ಅದು ಮಂಡಕ್ಕಿ ಅಲ್ಲ, ಅರಳು. ಅದು ಭತ್ತದ ಅರಳು. ಇದರಿಂದ ಒಂದು ಹೊಸ recipe ಯನ್ನು ನಾನಿವತ್ತು ಮಾಡ್ತಾ ಇದ್ದೇನೆ. ಮಂಡಕ್ಕಿಗೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಕಾಣುತ್ತೆ. ಮಂಡಕ್ಕಿ ನೋಡಿ ಈ ಥರ ಇರುತ್ತೆ, ತೊಯ್ಸಿದ ಮೇಲೆ ಅಷ್ಟು ಬೇಗ ಮೆತ್ತಗಾಗಲ್ಲ. ಆದರೆ ಅರಳು ನೀರಿಗೆ ಹಾಕಿದ ತಕ್ಷಣವೇ ತೆಗಿಬೇಕು. ತಕ್ಷಣ ತೆಗೆದು ಗಟ್ಟಿಯಾಗಿ ಹಿಂಡಿ ಅದರಲ್ಲಿ ಅರಳನ್ನು ಎತ್ತಿಟ್ಕೊಂಡು ಬಿಡಬೇಕು, ಇಲ್ಲ ಅಂದರೆ ಮೆತ್ತಗಾಗುತ್ತೆ, ಪುಡಿ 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 ಆಗುತ್ತೆ. ಈಗ ಈ recipe ಯನ್ನು ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ. ಎರಡು ಈರುಳ್ಳಿಗಡ್ಡೆ ತೊಗೊಂಡಿದ್ದೀನಿ, ಒಂದು ಲಿಂಬೆಹಣ್ಣು, ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಸಣ್ಣ ತುಂಡು ಶುಂಠಿ ಹಾಗೂ ಒಂದು ಅರ್ಧ ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹೆಚ್ಚುವಂತಹ ವಸ್ತುಗಳನ್ನೆಲ್ಲ ಹೆಚ್ಚಿ ಈ ರೀತಿಯಲ್ಲಿ ತಯಾರು ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇನ್ನು ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಒಂದು ಅರ್ಧ ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಒಂದು ಚಮಚದಷ್ಟು ಶೇಂಗಾ ಬೀಜ, ಹಾಗೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಈಗ ಒಂದು ಪಾತ್ರೆಗೆ ಅರಳನ್ನು ಹಾಕ್ಕೊಳ್ಳೋಣ. ಅದನ್ನು ಸೋಸ್ಕೊಳ್ಬೇಕು. ಅದರಲ್ಲಿ ಭತ್ತದ ಹೊಟ್ಟು ಇರುತ್ತೆ, ಉಮಿ ಅಂತ ಹೇಳ್ತೀವಲ್ಲ ನಾವು, ಅದಿರುತ್ತೆ. ಅದನ್ನೆಲ್ಲ ಸೋಸ್ಕೊಂಡ್ಬಿಟ್ಟು ಸ್ವಲ್ಪ ನೀರು ಹಾಕಿ ಅದನ್ನು ಚೆನ್ನಾಗಿ ಹಿಂಡಿ ಎತ್ತಿಟ್ಕೊಂಡ್ಬಿಡಬೇಕು ಪಾತ್ರೆಯಲ್ಲಿ. ನೋಡಿ, ಹಿಂಡಿದ ಮೇಲೆ ಈ ಥರ ಆಗುತ್ತೆ. ನೀವು ಒಂದು ಒಂದೂವರೆ ಎರಡು ನಿಮಿಷ ಬಿಟ್ಟರೆ ಅಂತ ಹೇಳಿದ್ರೆ ಅದೆಲ್ಲ ಪುಡಿ ಪುಡಿ ಆಗಿಬಿಡುತ್ತೆ. ಆದ್ದರಿಂದ ಬೇಗ ಅದನ್ನು ಹಾಕಿದ ತಕ್ಷಣ ತೊಳೆದು ಹಿಂಡಿ ಎತ್ತಿಟ್ಕೊಂಡ್ಬಿಡಬೇಕು. ಈಗ ಒಗ್ಗರಣೆ ಹಾಕ್ಕೊಡ್ತಕ್ಕಂಥದ್ದು ಒಂದು ಬಾಣಲಿಗೆ ಸ್ವಲ್ಪ ಒಂದು ನಾಲ್ಕು ಚಮಚದಷ್ಟು ಎಣ್ಣೆಯನ್ನು ಹಾಕ್ಕೊಂಡ್ಬಿಟ್ಟು ಸಾಸಿವೆ ಜೀರಿಗೆಯನ್ನು ಹಾಕಿ ಅದು ಪಟ ಪಟ ಅಂದಮೇಲೆ ಕಡಲೆಬೇಳೆ ಉದ್ದಿನಬೇಳೆಯನ್ನು ಹಾಕಬೇಕು. ಮತ್ತು ಅದರ ಜೊತೆಗೇ ಶೇಂಗಾ ಬೀಜನೂ ಹಾಕಿ, ಶೇಂಗಾ ಬೀಜ ಕೆಂಪಾಗ್ತಾ ಬಂದ ಹಾಗೆ ಉಳಿದಿರ್ತಕ್ಕಂಥದ್ದು ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ನಾವು ಅಲ್ಲಿ ಹೆಚ್ಚಿಟ್ಕೊಂಡಿರೋದು ಅಷ್ಟನ್ನು ಒಟ್ಟಿಗೆ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿ ಒಂದು ಹದಕ್ಕೆ ಸ್ವಲ್ಪ ಪಿಂಕ್ ಕಲರ್ ಬಂತು ಈರುಳ್ಳಿ ಅಂತೇಳಿ ಹೇಳಿ ಆದಾಗ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಬೆರೆಸಿ ಅದನ್ನು ಚೆನ್ನಾಗಿ ತಿರ್ಸ್ಕೊಳ್ಬೇಕು. ತಿರ್ಸ್ಕೊಂಡು ನೆನೆಸಿಟ್ಟಿರ್ತಕ್ಕಂತಹ ಅರಳನ್ನು ಈ ರೀತಿಯಲ್ಲಿ ಸೇರಿಸ್ಬೇಕು. ನೋಡಿ, ಈ ರೀತಿಯಲ್ಲಿ ಸೇರಿಸ್ಕೊಳ್ಬೇಕು. ನೀಟಾಗಿ ಉಪ್ಪು ಮತ್ತು ಎಣ್ಣೆ ಒಗ್ಗರಣೆ ಎಲ್ಲ ಕಡೆ ಸೇರುವ ಹಾಗೆ ಇದು ಮಾಡ್ಕೊಂಡ್ಬಿಟ್ರೆ ಚೆನ್ನಾಗಾಗುತ್ತೆ. ನಂತರದಲ್ಲಿ ಅದು ಒಂದು ಹಂತಕ್ಕೊಂದು ಎರಡು ನಿಮಿಷದಷ್ಟು ಸ್ವಲ್ಪ ಸಣ್ಣ ಉರಿಯಲ್ಲಿ ತಿರ್ಸ್ತಾ ಇಟ್ಕೊಂಡಾಗ ಅದು ಏನಾದರೂ ಹಸಿ ಅಂಶ ಇದ್ದರೆ ಬೆಂದ್ಕೊಳ್ಳುತ್ತೆ. ಆಗ ಅದರ ನಂತರದಲ್ಲಿ ಸ್ವಲ್ಪ ತೆಂಗಿನ ತುರಿಯನ್ನು ಹಾಗೆ ಸ್ವಲ್ಪ ಲಿಂಬೆಹಣ್ಣು ರಸವನ್ನು ಮೇಲ್ಗಡೆಯಲ್ಲಿ ಹಾಕ್ಬೋದು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು.
ಬೇಕಂತಾದರೆ ನಿಮಗೆ ಸ್ವಲ್ಪ ಸಕ್ಕರೆಯನ್ನು ಮೇಲ್ಗಡೆಯಿಂದ ಸೇರಿಸ್ಕೊಂಡು ತಿಂತಾರೆ. ಆದರೆ ಅವಶ್ಯಕತೆ ಇದ್ದರೆ ಮಾತ್ರ ತಗೊಳ್ಳಿ, ಸಕ್ಕರೆಯನ್ನು ಮೇಲ್ಗಡೆ ಹಾಕ್ಕೊಳ್ಳೋದೇನು ಅಷ್ಟು ಒಳ್ಳೆಯದಲ್ಲ. ಆದ್ದರಿಂದ ಇದು ಈ recipe ತುಂಬ ಚೆನ್ನಾಗೇ ಆಗುತ್ತೆ. ತಕ್ಷಣಕ್ಕೆ ಒಂದು ಇಬ್ಬರೇ ಇದ್ದಾಗ ಅದನ್ನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ, ತುಂಬ ಟೇಸ್ಟಿಯಾಗಿಯೂ ಇರುತ್ತೆ. ಇದಾಗಿತ್ತು ಇಂದಿನ ವಿಡಿಯೋ. ವಿಡಿಯೋವನ್ನು ಪೂರ್ತಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ವಿಡಿಯೋಗೊಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಒತ್ತಿ, ಆಲ್ ಬಟನನ್ನು ಒತ್ತಿ. ನಮಸ್ಕಾರ.